ಓಂ ಶ್ರೀ ರಾಘವೇಂದ್ರಾಯ ನಮಃ.
ಶ್ರೀ ಗುರುಭ್ಯೋ ನಮಃ. ಪರಮ ಗುರುಭ್ಯೋ ನಮಃ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ಲಕ್ಷ್ಮೀ ಹಯಗ್ರೀವಾಯ ನಮಃ. ಲಕ್ಷ್ಮೀ ವೆಂಕಟೇಶಾಯ ನಮಃ. ಓಂ ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ರಾಮನಾಮಾವರಾನನೇ. ಶ್ರೀ ಕ್ಷೇತ್ರ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ, ನವನರಸಿಂಹದೇವರ ಸನ್ನಿಧಾನ, ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ಮುಖ್ಯ ಪ್ರಾಣದೇವರ ಸನ್ನಿಧಾನ, ಅದರಲ್ಲೂ ಸಂತಾನ ಭಾಗ್ಯ ಆಗಿರ್ತಕ್ಕಂಥ ಸಂತಾನ ಗೋಪಾಲಕೃಷ್ಣ ಇರ್ತಕ್ಕಂಥ ಸನ್ನಿಧಾನ, ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ಬೃಂದಾವನದಲ್ಲಿ ವಿಜೇಂದ್ರ ತೀರ್ಥರು, ಜಯತೀರ್ಥರು, Rayaru ನಲವತ್ತೆಂಟು ಸಾಲಿಗ್ರಾಮ ಇರ್ತಕ್ಕಂಥ ಇಂಥ ಕ್ಷೇತ್ರದಲ್ಲಿ ವಿಶೇಷವಾಗಿ ಎಲ್ಲರಿಗೂ ರಾಯರೇ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಈ ದಿನ ವಿಶೇಷವಾಗಿರ್ತಕ್ಕಂಥ ಇದೇ ಗುರುವಾರ ಅಮಾವಾಸ್ಯೆ, ಅಮಾವಾಸ್ಯೆಯ ವಿಶೇಷವಾಗಿರ್ತಕ್ಕಂಥ ಫಲ ಯಾಗೆ ಗುರುಗಳು ಅನುಗ್ರಹವನ್ನು ಮಾಡ್ತಾರೆ. ಅಮಾವಾಸ್ಯೆ ವಿಶೇಷವಾಗಿ ಅವತ್ತಿನ ದಿವಸ ಸ್ವಾತಿ ನಕ್ಷತ್ರ, ವಿಶಾಖ ನಕ್ಷತ್ರ ಎರಡೂ ನಕ್ಷತ್ರಗಳು ವಿಶೇಷವಾಗಿರ್ತಕ್ಕಂಥ ನಕ್ಷತ್ರಗಳು. ಅದರಲ್ಲೂ ವಿಶೇಷವಾಗಿ ನರಸಿಂಹದೇವರು ಅವತಾರ ಮಾಡಿರ್ತಕ್ಕಂಥದ್ದು ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ನರಸಿಂಹದೇವರ ಅವತಾರೇ ಸ್ವಾತಿ ನಕ್ಷತ್ರ. ಆ ಸ್ವಾತಿ ನಕ್ಷತ್ರದಲ್ಲಿ ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳು ಗುರುವಾರನೇ ಬಂದಿರೋದ್ರಿಂದ ಮೃಗಶಿರಾ ನಕ್ಷತ್ರದಲ್ಲಿ ರಾಘವೇಂದ್ರ ಸ್ವಾಮಿಗಳು ಅವತಾರವನ್ನು ಮಾಡಿದ್ದಾರೆ. ಆದರೆ ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳಿಗೆ ಅನುಗ್ರಹ ಮಾಡಿರ್ತಕ್ಕಂಥವರೇ ನರಸಿಂಹದೇವರು. ಹಿಂದಿನ ಜನ್ಮದಲ್ಲಿ ಪ್ರಹ್ಲಾದರಾಜರಾದಾಗ ಆ ಪ್ರಹ್ಲಾದರಾಜರನ್ನ ವಿಶೇಷವಾಗಿ ಕಲಿಯುಗದಲ್ಲಿ ನಿನ್ನನ್ನು ಮೆರೆಸ್ತೀನಿ ಅಂತ ಹೇಳಿ ಆ ಕಲಿಯುಗದಲ್ಲಿ ವಿಶೇಷವಾಗಿ ಕಾಮಧೇನು ಕಲ್ಪವೃಕ್ಷರಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಬೃಂದಾವನದಲ್ಲಿ ಕೂತ್ಕೊಂಡು ಎಲ್ಲರನ್ನೂ ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾ ಇದ್ದಾರೆ. ಅದೇ ರೀತಿಯಾಗಿ ಮೆರವಣಿಗೆ ಮೆರವಣಿಗೆ ಸಮಯದಲ್ಲಿ ಪ್ರಹ್ಲಾದರಾಜರನ್ನಿಟ್ಟು ಮೆರಸ್ ಮೆರೆಸ್ತಾರಂತೆ. ಅದೇ ರೀತಿಯಾಗಿ ನಮ್ಮ ಗುರುಗಳು ನಿಮ್ಮ ಗುರುಗಳಾಗಿರ್ತಕ್ಕಂಥ ಇಂಥ ಕಾರ್ತೀಕ ಮಾಸದ ಕೊನೆಯ ಅಮಾವಾಸ್ಯೆ ವಿಶೇಷವಾಗಿರ್ತಕ್ಕಂಥದ್ದು, ಅದು ಗುರುವಾರನೇ ಬಂದಿರುವುದರಿಂದ ಗುರುಗಳ ಸೇವೆ, ರಾಮದೇವರು ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ಕಾರ್ತಿಕ ಮಾಸದಲ್ಲಿ ರಾಮದೇವರ ಪೂಜೆಯನ್ನ ಸತತವಾಗಿ ಮಾಡ್ತಾರಂತವ್ರು. ಒಂದು ತಿಂಗಳ ಕಾಲ ರಾಮದೇವರ ವಿಷಯ ಪ್ರತಿದಿನ ಮಾಡ್ತಾನೆ ಇರ್ತಾರೆ, ಅದ ಸಂಶಯನೇ ಇಲ್ಲ. ಪ್ರತಿದಿನ ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ರಾಘ ರಾಯರೇ ರಾಮದೇವರ ಪೂಜೆಯನ್ನು ಮಾಡ್ತಾ ಇದ್ದಾರೆ, ಅದರ ಸಂಶಯನೇ ಇಲ್ಲ. ಆದರೆ ಕಾರ್ತೀಕ ಮಾಸ ಬಹಳ ಅದ್ಭುತವಾಗಿರ್ತಕ್ಕಂಥ ಮಾಸ. ಆ ಅದ್ಭುತವಾಗಿರ್ತಕ್ಕಂಥ ಮಾಸದಲ್ಲಿ ಕೊನೆಯ ಅಮಾವಾಸ್ಯೆಯ ದಿವಸ ತನಕ ಗುರುಗಳು ಎಲ್ಲರನ್ನು ನೋಡಿ ಆ ಗುರುಗಳಾಗಿರ್ತಕ್ಕಂಥ ನಮ್ಮ ನಿಮ್ಮ ಗುರುಗಳ ರಾಘವೇಂದ್ರ ಸ್ವಾಮಿಗಳು ಅವರವರ ಬೃಂದಾವನದಲ್ಲಿ ಬಂದು ಆ ಬೃಂದಾವನವನ್ನು ನೋಡಿದರೆ ಸಾಕಂತೆ ನಿಮಗೆ. ಆ ನೋಡಿದಾಗ ಆ ಫಲ ಸಿಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಅದಕ್ಕೋಸ್ಕರವಾಗಿ ಇದೇ ಗುರುವಾರ ಅಮಾವಾಸ್ಯೆ ನಿಮ್ಮ ಯಥಾಶಕ್ತಿ ದೀಪವನ್ನು ದಾನವನ್ನು ಮಾಡಿದಾಗ ಎಷ್ಟು ದೀಪಗಳನ್ನು ಹಚ್ತೀರಾ ನೀವು ಅಮಾವಾಸ್ಯೆ ದಿವಸ, ಅಷ್ಟು ಫಲ ಬರ್ತಕ್ಕಂಥ ಭಾಗ್ಯ ಇರುತ್ತಂತೆ. ಅಮಾವಾಸ್ಯೆ ದಿವಸನೇ ಯಾಕೆ ಹಚ್ಚಬೇಕು, ದೀಪಗಳನ್ನ ಜಾಸ್ತಿ ಹಚ್ಚಬೇಕು ಅಂದಾಗ, ಅಮಾವಾಸ್ಯೆಯಲ್ಲಿ ಯಾರಿಗೆ ರುಜಿನ ರೋಗಗಳು ತೊಂದರೆಗಳಿರುತ್ತೆ, ಮತ್ತೆ ಆರೋಗ್ಯದಲ್ಲಿ ಸಮಸ್ಯೆಗಳಿರುತ್ತೆ, ಭೂತ ಪ್ರೇತ ಪಿಶಾಚಿಗಳು ಯಾರಿಗೆ ಜಾಸ್ತಿಯಾಗಿ ಯಾರು ಯಾರು ಮಾಟ ಮಂತ್ರಗಳನ್ನು ಮಾಡಿರ್ತಾರೆ ಅವರವರಿಗೆ ವಿಶೇಷವಾಗಿ ತೊಂದರೆ ಆಗ್ತಾ ಇರುತ್ತೆ. ಇದೆಲ್ಲವೂ ಪರಿಹಾರ ಆಗೋದಕ್ಕೋಸ್ಕರವಾಗಿ ರಾಯರ ಮಠದಲ್ಲಿ ದೀಪವನ್ನು ಹಚ್ಚಿ ದೀಪವನ್ನು ದಾನವನ್ನು ಮಾಡ್ಬೇಕಂತೆ. ಅದರಲ್ಲೂ ವಿಶೇಷವಾಗಿ ಗುರುವಾರನೇ ಬಂದಿರೋದ್ರಿಂದ ಗುರುಗಳು ವಿಶೇಷವಾಗಿ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ತಿರುಪತಿಯ ತಿಮ್ಮಪ್ಪ, mantralaya ದ ರಾಗಪ್ಪ, ಆ ರಾಗಪ್ಪ ವಿಶೇಷವಾಗಿ ತಿಮ್ಮಪ್ಪ ಹೇಳ್ತಾನೆ, ತಿಮ್ಮಪ್ಪನ ಹೋದಾಗ ಹೇಳ್ತಾರಂತೆ, ತಿಮ್ಮಪ್ಪ ನನ್ನ ಹತ್ರ ಏನು ಮಾಡಕ್ಕಾಗಲ್ಲೋ, ನನ್ನ ಹತ್ರ ನೀನು ಬಂದಿದ್ಯಾ ಅಂದ್ರೆ ನಾನು ಎಲ್ಲರನ್ನೂ ಉದ್ಧಾರ ಮಾಡ್ತೀನಿ, ಉದ್ಧಾರ ಮಾಡಲ್ಲ ಅಂತಲ್ಲ, ಅದೆಲ್ಲವನ್ನು ಉದ್ಧಾರ ಮಾಡ್ತಕ್ಕಂಥವನೇ ನನ್ನ ಮೊಮ್ಮಗನಾಗಿರ್ತಕ್ಕಂಥ ರಾಗಪ್ಪನೋ, ಅವನ ಹತ್ರ ಹೋಗು, ನೀನು ಉದ್ಧಾರ ಆಗ್ತೀಯವು ಅಂತ. ಅದಕ್ಕೋಸ್ಕರವಾಗಿ ಅವ್ರೇನು ತಗೊಳೋದಷ್ಟೇ. ಈ ರಾಘವೇಂದ್ರ ಸ್ವಾಮಿ ಏನ್ ಮಾಡೋದು, ಎಲ್ಲರನ್ನೂ ಉದ್ಧಾರ ಮಾಡಿ ಎಲ್ಲರಿಗೂ ಕೊಡ್ತಾ ಇರ್ತಾರಂತ ಅವ್ರು. ಅಲ್ಲಿ ತಿಮ್ಮಪ್ಪ ಏನ್ ಮಾಡ್ತಾನೆ, ಎಲ್ಲವನ್ನು ತೆಗೆದುಕೊಂತಾ ಇರ್ತಾನೆ. ರಾಗಪ್ಪ ಏನ್ ಮಾಡ್ತಾ ಇರ್ತಾನೆ, ಎಲ್ಲರಿಗೂ ಕೊಡ್ತಾ ಇರ್ತಾನಂತೆ. ಅಂತ ಗುರುಗಳು ವಿಶೇಷವಾಗಿ ಅವತ್ತಿನ ದಿವಸ ಪೂಜೆಯನ್ನು ಮಾಡ್ತಾರೆ. ಆ ಪೂಜೆಯನ್ನು ಮಾಡ್ಬೇಕಾದ್ರೆ ಪ್ರತಿದಿನ ಅವತ್ತಿನ ದಿವಸ ಗುರುವಾರ ವಿಶೇಷವಾಗಿ ಅವರವರ ಕಷ್ಟಗಳನ್ನ ಪರಿಹಾರ ಮಾಡ್ಕೊಳಕ್ಕೋಸ್ಕರವಾಗಿ ವಸ್ತ್ರದಾನವನ್ನು ಮಾಡಬಹುದು, ಅನ್ನದಾನವನ್ನು ಮಾಡಬಹುದು, ದೀಪದಾನವನ್ನು ಮಾಡಬಹುದು. ದೀಪವನ್ನು ಹಚ್ಚಿ ಆ ದೀಪವು ಬೆಳಗ್ಗೆಯಿಂದ ಸಾಯಂಕಾಲ ತನಕ ಉರಿತಾ ಇರುತ್ತಲ್ಲ ದೀಪ, ಆ ದೀಪವು ಉರಿದಾಗ ನಮ್ಮ ಜೀವನದಲ್ಲಿ ಯಾವ ಯಾವ ಸಮಸ್ಯೆಗಳಿರುತ್ತೆ, ಯಾವ ಯಾವ ತೊಂದರೆಗಳಿರುತ್ತೆ, ಎಲ್ಲವೂ ಪರಿಹಾರ ಆಗ್ತಕ್ಕಂಥದ್ದೇ ಕಾರ್ತೀಕ ಮಾಸದ ಅಮಾವಾಸ್ಯೆ. ಅದು ವಿಶೇಷವಾಗಿ ಬಂದಿರತಕ್ಕಂಥದ್ದು ಗುರುವಾರ. ಆ ಗುರುವಾರ ದಿನ ಯಾರ ಮನೆಯಲ್ಲಿ ದೀಪವನ್ನು ಹಚ್ಚಿ ದೀಪವನ್ನು ಬೆಳಗಿ ದೀಪದ ವಿಶೇಷವಾಗಿರ್ತಕ್ಕಂಥ ಪೂಜೆಯನ್ನು ಮಾಡ್ತೀರಾ, ಎಲ್ಲ ಕಷ್ಟಗಳು ಗುರುಗಳೇ ಪರಿಹಾರ ಮಾಡ್ತಕ್ಕಂಥವ್ರಾಗ್ತಾರಂತೆ. ಅದರಲ್ಲೂ ವಿಶೇಷವಾಗಿ ಆ ನಕ್ಷತ್ರದಲ್ಲಿ ಯಾವ ಯಾವ ನಕ್ಷತ್ರದಲ್ಲಿ ಮೇಷ, ವೃಷಭ, ಮಿಥುನ, ಕಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನಸ್ಸು, ಮಕರ, ಕುಂಭ, ಮೀನ, ಈ ಹನ್ನೆರಡು ದ್ವಾದಶ ಹನ್ನೆರಡು ರಾಶಿಗಳಲ್ಲೂ ಯಾರು ಯಾರಿಗೆ ತೊಂದರೆಗಳಾಗ್ತಾ ಇದೆ ಆ ತೊಂದರೆ ಎಲ್ಲವನ್ನು ಪರಿಹಾರ ಮಾಡ್ತಕ್ಕಂಥವರೇ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು. ಯಾಕೆ ರಾಘವೇಂದ್ರ ಸ್ವಾಮಿಗಳೇ ಮಾಡ್ಬೇಕಾ? ನಕ್ಷತ್ರದಲ್ಲಿ ದೋಷ ಇದ್ರು ಅವ್ರು ಮಾಡ್ತಾರ ಅಂತ ಕೇಳ್ತೀರಾ. ಎಲ್ಲಾ ದೇವಾನುದೇವತೆಗಳು ಅವರಲ್ಲಿ ಬಂದು ನಿಂತು ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾರಂತೆ. ಅದಕ್ಕೆ ರಾಘವೇಂದ್ರ ಸ್ವಾಮಿಗಳೇ ವಿಶೇಷ ಕಾಮಧೇನು ಕಲ್ಪವೃಕ್ಷ ಅಂತ ಕರೀತಾರೆ. ಕಾಮಧೇನು ಅಂದ್ರೆ ಏನು? ಹಸುಗೆ ಕಾಮಧೇನು ಅಂತ ಕರೀತಾರೆ. ಆ ಕಾಮಧೇನು ಇಲ್ಲಿ ವಿಶೇಷ ಮುಕ್ಕೋಟಿ ದೇವತೆಗಳಿರುತ್ತಂತೆ. ಅದೇ ರೀತಿಯಾಗಿ ಆ ಗುರುಗಳಲ್ಲಿ ವಿಶೇಷವಾಗಿ ಕಾಮಧೇನು ಹೋಗಿ ನಿಂತು ಅವರಲ್ಲಿ ನಿಂತು ಎಲ್ಲರನ್ನೂ ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರಂತೆ. ಅದಕ್ಕೋಸ್ಕರವಾಗಿ ಕಾರ್ತೀಕ ಮಾಸದ ವಿಶೇಷವಾಗಿರ್ತಕ್ಕಂಥ ದಿನ ಅಮಾವಾಸ್ಯೆ. ಆ ಒಂದು ದಿನ ಪ್ರತಿದಿನ, ಅದರಲ್ಲೂ ವಿಶೇಷವಾಗಿ ಹೆಣ್ಣು ಮಕ್ಕಳು ಆ ದಿನದಂದು ಪ್ರತಿ ಗುರುವಾರ ಏಕಾದಶಿ ಹೊರತುಪಡಿಸಿ ಪ್ರತಿದಿನ ಬೆಳಗ್ಗೆ ರಾಯರಿಗೆ ಹಸ್ತೋದಕವನ್ನು ಮಾಡಿ ನೈವೇದ್ಯವನ್ನು ಮಾಡಿ ಊಟವನ್ನು ಸ್ವೀಕಾರ ಮಾಡಲೇಬೇಕು. ಗಂಡು ಮಕ್ಕಳಾದರೂ ಸರಿ. ಆದರೆ ಏಕಾದಶಿ ದಿವಸ ವಿಶೇಷವಾಗಿ ನಿರ್ಜಲವಾಗಿ ಉಪವಾಸವಿದ್ದರೆ ಅದು ಫಲ ಜಾಸ್ತಿ ಬರ್ತಕ್ಕಂಥ ಭಾಗ್ಯ ಅತಿ ಹೆಚ್ಚಾಗಿರ್ತಕ್ಕಂಥ ಇರುತ್ತಂತೆ. ಅದಕ್ಕೋಸ್ಕರವಾಗಿ ಗುರುವಾರ ನೀವು ಉಪವಾಸವಿರಬಾರದು. ಗುರುವಾರ ಒಂದೊತ್ತು ಊಟವನ್ನು ಮಾಡಿ, ಮಿಕ್ಕಿದ್ದ ಟೈಮಲ್ಲಿ ಹಣ್ಣಾಗಲಿ, ಇಲ್ಲ ಉಪವಾಸ ಇರೋದಾಗ್ಲಿ, ಇಲ್ಲವೇನೇ ಆದರೂ ನಿಮಗೆ ನೀರಾಗಲಿ ಗಂಜಿ ಆಗಲಿ ಏನು ಬೇಕಾದ್ರೂ ಕುಡಿಬಹುದು. ಆದರೆ ಗುರುವಾರ ವಿಶೇಷವಾಗಿ ರಾಯರಿಗೆ ಸಮರ್ಪಣೆಯಾಗಿರ್ತಕ್ಕಂಥ ಹಸ್ತೋದಕವನ್ನ ಸ್ವೀಕಾರವನ್ನು ಮಾಡಿದರೆ ನಿಮಗೆ ನಿಮ್ಮಲ್ಲಿರ್ತಕ್ಕಂಥ ಭಗವಂತ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವನಾಗ್ತಾನಂತೆ. ಅದಕ್ಕೋಸ್ಕರವಾಗಿ ಇಂಥ ಗುರುಗಳ ಸ್ಮರಣೆಯನ್ನ ಮಾಡಿ, ರಾಯರ ಸ್ಮರಣೆಯನ್ನು ಮಾಡಿ, ಯಾರು ಯಾರಿಗೆ ದುಷ್ಟ ಬಹಳ ವಿಶೇಷವಾಗಿ ಬಹಳ ಕಷ್ಟಗಳಿದೆ, ದುಡ್ಡಿನ ಒಂದು ಒಂದು ವಿಶೇಷವಾಗಿರ್ತಕ್ಕಂಥ ಕಷ್ಟ ಇದೆ, ಮತ್ತೆ ನಿಮ್ಮ ಮನೆಯಲ್ಲಿ ಬಹಳ ತೊಂದರೆ ಆಗ್ತಕ್ಕಂಥ ಭಾಗ್ಯ ಇರುತ್ತೆ ಭಾಗ್ಯ ಇರುತ್ತೆ ಬಹಳ ತೊಂದರೆ ಅಂದ್ರೆ ದುಷ್ಟಿ ದುಡ್ಡಿನಲ್ಲಿ ಬಹಳ ಕಷ್ಟವಾಗಿರುತ್ತೆ. ಆ ಕಷ್ಟವೆಲ್ಲ ಸಾಲ ಮಾಡ್ಕೊಂಡ್ಬಿಟ್ಟಿರ್ತೀರ, ಆ ಸಾಲ ತೀರ್ಸಕ್ಕೂ ಆಗಲ್ಲ, ಋಣಬಾಧೆಗಳಿರುತ್ತೆ. ಇಂಥವೆಲ್ಲವೂ ಪರಿಹಾರ ಆಗ್ತಕ್ಕಂಥದ್ದೇ ಇಂಥ ಗುರುಗಳ ಸೇವೆಯನ್ನ ಮಾಡಿದಾಗ ಅಮಾವಾಸ್ಯೆ ದಿವಸ, ಅದರಲ್ಲೂ ಗುರುವಾರನೇ ಬಂದಿರೋದ್ರಿಂದ ವಿಶೇಷವಾಗಿ ಗುರುಗಳ ಅನುಗ್ರಹವನ್ನು ಮಾಡ್ತಕ್ಕಂಥವರಾಗ್ತಾರೆ. ಇಂತಹ ಗುರುಗಳ ಸೇವೆಯನ್ನ ಈ ಗುರುವಾರ ವಿಶೇಷವಾಗಿ ದೀಪವನ್ನು ಹಚ್ಚಿ ಆ ದೀಪದಿಂದ ದೀಪಂಜ್ಯೋತಿ ಪರಬ್ರಹ್ಮ ದೀಪೇನ ಪರಾಗಿನೇ ದೀಪೇನ ಹರಿತೇ ಪಾಪಂ, ನಾ ಮಾಡಿರ್ತಕ್ಕಂಥ ಎಲ್ಲ ಪಾಪಗಳನ್ನ ಪರಿಹಾರ ಮಾಡಪ್ಪ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಡಿ. ದೀಪಂಜ್ಯೋತಿ ಪರಬ್ರಹ್ಮ ದೀಪೇನ ಪರಾಗಿನೇ ದೀಪೇನ ಹರಿತೇ ಪಾಪಂ ಸಂಧ್ಯಾ ದೀಪಂ ನಮೋಸ್ತುತೆ. ಅದರಲ್ಲಿ ವಿಶೇಷವಾಗಿ ಈ ದೀಪದಿಂದ ನಮಗೆ ನಮ್ಮ ಜೀವನದಲ್ಲಿರ್ತಕ್ಕಂಥ, ನಮ್ಮ ದೇಹದಲ್ಲಿರ್ತಕ್ಕಂಥ, ನಮ್ಮ ರುಜಿನಗಳಿರ್ತಕ್ಕಂಥ, ನಮ್ಮಲ್ಲಿರ್ತಕ್ಕಂಥ ಒಳ್ಳೆ ಜ್ಞಾನವನ್ನ, ಒಳ್ಳೆ ಸಂಪತ್ತನ್ನ ಕೊಟ್ಟು ಆ ದೀಪದ ಬೆಳಕು ಯಾವ ರೀತಿಯಾಗಿ ಬೆಳಗುತ್ತೋ ಅದೇ ರೀತಿಯಾಗಿ ನಮ್ಮ ಜೀವನವು ಬೆಳೀಲಿ ಅಂತೇಳಿ ನಮ್ಮಲ್ಲಿರ್ತಕ್ಕಂಥ ದುಷ್ಟಶಕ್ತಿಗಳಿಂದ ಪರಿಹಾರ ಮಾಡಿ, ನಮ್ಮಲ್ಲಿರ್ತಕ್ಕಂಥ ಎಲ್ಲ ಸಾಲ ಬಾಧೆಗಳಿಂದ ಪರಿಹಾರ ಮಾಡಿ, ವಿದ್ಯಾ ಬುದ್ಧಿ ಆಯುಸ್ಸು ಆರೋಗ್ಯಗಳನ್ನು ಕೊಟ್ಟು, ಅದರಲ್ಲೂ ಯಾರ್ಯಾರಿಗೆ ತೊಂದರೆಗಳಾಗ್ತಾ ಇರ್ತದೆ, ಅಷ್ಟಮದಲ್ಲಿ ಶನಿ, ಪಂಚಮದಲ್ಲಿ ಶನಿ, ಸಪ್ತಮದಲ್ಲಿ ಶನಿ ಇರುತ್ತೆ, ಅವೆಲ್ಲವೂ ಪರಿಹಾರ ಆಗ್ತಕ್ಕಂಥದ್ದೇ ನಮ್ಮ ನಿಮ್ಮ ಗುರುಗಳ ಸೇವೆಯನ್ನು ಮಾಡಿದಾಗ, ದೀಪವನ್ನು ಹಚ್ಚಿದಾಗ ಎಲ್ಲವೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಇದೇ ಗುರುವಾರ ವಿಶೇಷವಾಗಿರ್ತಕ್ಕಂಥ ಒಂದು ವ್ರತದಲ್ಲಿ, ಅದರಲ್ಲೂ ವಿಶೇಷವಾಗಿರ್ತಕ್ಕಂಥ ಗುರುವಾರ ಅದು ನಕ್ಷತ್ರ ಸ್ವಾತಿ ಮತ್ತೆ ವಿಶೇಷ ವಿಶಾಖ ನಕ್ಷತ್ರ ಎರಡೂ ಇರೋದ್ರಿಂದ ವಿಶೇಷ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಗುರುಗಳ ಸ್ಮರಣೆಯನ್ನು ಯಾರು ಯಾರು ಮಾಡ್ತಾ ಇದ್ದೀರಾ, ರಾಯರ ಅನುಗ್ರಹ ಚಾನಲ್ ನೋಡ್ತಕ್ಕಂಥವ್ರು ಪ್ರತಿಯೊಬ್ಬರಿಗೂ ಹದಿನೆಂಟು ಲಕ್ಷ ಜನ ನೋಡಿದ್ದೀರಾ. ಅದರಲ್ಲೂ ವಿಶೇಷವಾಗಿ ಇಪ್ಪತ್ತೆರಡು ಇಪ್ಪತ್ತೊಂದು ಸಾವಿರ ಜನ ಇಪ್ಪತ್ತೆರಡು ಸಾವಿರ ಜನ ವಿಶೇಷವಾಗಿ ಸಬ್ಸ್ಕ್ರೈಬ್ ಹಾಕೊಂಡಿದ್ದು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ. ಅವರಿಗೆಲ್ಲರಿಗೂ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ಅನುಗ್ರಹವನ್ನು ಮಾಡಲಿ. ನಮ್ಮ ಚಾನಲ್ನಲ್ಲಿ ಏನೇ ತೊಂದರೆಗಳಿದ್ರು, ಏನು ಹಂಸನಾಮ ಪಕ್ಷಿ ಆಗಿರ್ತಕ್ಕಂಥ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ಯಾವ ತಪ್ಪುಗಳಿದ್ದರೂ ನೀವು ಅದನ್ನ ಕಾಮೆಂಟ್ ಮುಖಾಂತರವಾಗಿ ತಿಳಿಸಿ, ನಿಮ್ಮ ಸಮಸ್ಯೆಗಳು ಏನಿದು ತಿಳಿಸಿ, ಅದರಲ್ಲಿ ಏನೇನು ಬೇಕೋ ನನ್ನಲ್ಲಿರ್ತಕ್ಕಂಥದ್ರಲ್ಲಿ ನಮ್ಮ ಗುರುಗಳು ಈ ಕ್ಷೇತ್ರದಲ್ಲಿ ಕೂತ್ಕೊಂಡು ಹೇಳ್ತಾ ಇರ್ತೀನಿ, ಅವರೇ ನಿಂತು ನಮ್ಮಲ್ಲಿ ನಡೆಸ್ತಾ ಇರ್ತಾರೆ. ಅದರಲ್ಲಿ ಏನೇ ತೊಂದರೆಗಳಿದ್ದು ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿ ಧ್ವಾಂತರವೇ ವೈಷ್ಣವೇಂದ್ರಿಯ ವರಂದ್ರೆ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶಾರ್ಪಣಮಸ್ತು.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮ ಅಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः।